ನಮಸ್ತೆ ವೀಕ್ಷಕರೇ, ಜೀ ಕನ್ನಡದಲ್ಲಿ ಪ್ರಸಾರವಾಗುವ ಅಮೃತಧಾರೆ ಸೀರಿಯಲ್ ಈಗ ಸಿಕ್ಕಾಪಟ್ಟೆ ಟಾಕಲ್ಲಿದೆ. ಪಾಸಿಟಿವ್ ಆಗು ಟಾಕಲ್ಲಿದೆ ಹಾಗೂ ನೆಗೆಟಿವ್ ಆಗು ಟಾಕಲ್ಲಿದೆ. ಯಾವ ಕಾರಣಕ್ಕಪ್ಪ ಅಂದ್ರೆ, ಈಗ ನಿನ್ನೆ ಮೊನ್ನೆ ಅಷ್ಟೇ ಒಂದು ಸೀನ್ ಆಯ್ತು ಈ ಧಾರಾವಾಹಿಯಲ್ಲಿ. ಅದೇನಪ್ಪಾ ಅಂದ್ರೆ, ಈ ಸೀರಿಯಲ್ನ ನಾಯಕ ಹಾಗೂ ನಾಯಕಿ ಗೌತಮ್ ದಿವಾನ್ ಹಾಗೂ ಭೂಮಿಕಾ ಅವರು ಮದುವೆ ಆಗಿ ತುಂಬಾ ದಿನಗಳೇ ಆದ್ರೂ ಅವರಿಬ್ರು ಫಸ್ಟ್ ನೈಟ್ ಆಗಿರ್ಲಿಲ್ಲ ಅಂತ ಹೇಳಿ ಅಜ್ಜಿ ಪ್ಲಾನ್ ಮಾಡಿ ಇಬ್ರು ಫಸ್ಟ್ ನೈಟ್ಗೆ ಅರೇಂಜ್ ಮಾಡ್ತಾರೆ. ಈ ಸೀನು ಸಿಕ್ಕಾಪಟ್ಟೆ ವೈರಲ್ ಆಯ್ತು ಹಾಗೂ ಜೀ ಕನ್ನಡ ಪೇಜಲ್ಲಿ ಬಿಟ್ಟಿರೋ ಅದ್ರ ಪ್ರೋಮೋನೇ ಸಿಕ್ಕಾಪಟ್ಟೆ ಓಡ್ತು, ಎಲ್ಲರಿಗೂ ಇಷ್ಟನೂ ಆಯ್ತು. ಕೆಲವರು ಸಿಕ್ಕಾಪಟ್ಟೆ ಕಮೆಂಟ್ಸ್ ಕೂಡ ಮಾಡಿದ್ರು, ಇದರಲ್ಲಿ ಇವರಿಬ್ಬರ ಆಕ್ಟಿಂಗ್ ಚೆನ್ನಾಗಿದೆ, ಹಾಗೆ ಈ ಸೀರಿಯಲ್ ಡೈರೆಕ್ಟ್ರು ಇದರಲ್ಲಿ ಅಶ್ಲೀಲತೆ ಇಲ್ದೇನೆ ಸುಂದರವಾಗಿ ತೋರಿಸಿದ್ದಾರೆ ಈ ಸೀನ್ನ ಅಂತಾನು ಇಷ್ಟಪಡ್ತಾ ಇದ್ದಾರೆ ಕೆಲವರು. ಹಾಗೆ ಈ ಸೀರಿಯಲ್ನ ಯಾವಾಗ್ಲೂ ಮೆಚ್ಕೋತಾರೆ, ಯಾಕಪ್ಪ ಅಂದ್ರೆ ತುಂಬಾ ಡ್ರ್ಯಾಗ್ ಮಾಡ್ತೀರಾ ಕತೆನ, ಫಾಸ್ಟ್ ಆಗಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ ಹೇಳ್ತಾರಲ್ಲ, ಹಾಗಿರುತ್ತೆ ಈ ಸೀರಿಯಲ್ ಅಲ್ಲಿ ಅಂತಾನು ಕೆಲವರು ಆಗಾಗ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಬೇರೆ ಸೀರಿಯಲ್ ಅಲ್ಲಿ ಮಹಿಳೆ ಅಂದ್ರೆ ಯಾವಾಗ್ಲೂ ಸೋಲೋದು, ಅಳೋದು, ಅವಳಿಗೆ ಕಷ್ಟ ಬರೋದು ಆ ರೀತಿ ತೋರಿಸ್ತಾ ಇದ್ರೆ ಈ ಸೀರಿಯಲ್ ಅಲ್ಲಿ ಹಾಗಿರಲ್ಲ. ಮಹಿಳೆ ಅಂದ್ರೆ ಹೋರಾಡ್ತಾಳೆ, ಎದುರಿಸ್ತಾಳೆ, ಎಲ್ಲದನ್ನೂ ಹ್ಯಾಂಡಲ್ ಮಾಡ್ತಾಳೆ ಅನ್ನೋ ರೀತಿ ತೋರಿಸ್ತಾರೆ. ಹಾಗೆ ಇವರಿಬ್ರು ಒಂದಾಗಬಾರ್ದು ಅಂತ ಹೇಳಿ ಈ ಸೀರಿಯಲ್ನ ವಿಲನ್ ಶಕುಂತಲಾದೇವಿ ಎಷ್ಟೇ ಟ್ರೈ ಮಾಡ್ತಾ ಇದ್ರು ಅದು ಉಲ್ಟಾ ಆಗ್ತಾ ಇರುತ್ತೆ, ಇವರಿಬ್ರಿಗೆ ಒಳ್ಳೇದಾಗ್ತಾ ಇರುತ್ತೆ. ಇದನ್ನೆಲ್ಲ ವೀಕ್ಷಕರು ಎಂಜಾಯ್ ಮಾಡ್ತಾ ಇದ್ರು. ಈ ಸೀರಿಯಲ್ ವಿಭಿನ್ನವಾಗಿದೆ, ಬೇರೆ ಸೀರಿಯಲ್ಗೆ ಹೋಲಿಸಿದ್ರೆ ವಿಭಿನ್ನವಾಗಿದೆ. ಬೇರೆ ಸೀರಿಯಲ್ ಅಲ್ಲೆಲ್ಲ ಯಾವಾಗ್ಲೂ ವಿಲನ್ಸ್ಗಳೇ ವಿನ್ ಆಗ್ತಾ ಇರ್ತಾರೆ, ಯಾವಾಗ್ಲೂ ಅವ್ರದೇ ಮೇಲುಗೈ ಆಗ್ತಾ ಇರುತ್ತೆ. ಆದ್ರೆ ಈ ಸೀರಿಯಲ್ ಅಲ್ಲಿ ಹಾಗಲ್ಲ, ನಾಯಕ ನಾಯಕಿನೇ ವಿನ್ ಆಗ್ತಾ ಇರ್ತಾರೆ ಯಾವಾಗ್ಲೂ. ಇದೊಂಥರ ಚೆನ್ನಾಗಿದೆ ನೋಡೋಕೆ ಅಂತೆಲ್ಲ ಯಾವಾಗ್ಲೂ ಕಮೆಂಟ್ಸ್ ಮಾಡ್ತಾ ಇರ್ತಾರೆ. ಹಾಗೆ ಈ ಫಸ್ಟ್ ನೈಟ್ ಸೀನ್ ಅಂತೂ ಎಲ್ಲರೂ ಮೆಚ್ಕೊಂಡು ಕಮೆಂಟ್ಸ್ ಮಾಡ್ತಾ ಇದ್ರೆ, ಕೆಲವರು ನೆಗೆಟಿವ್ ಆಗಿ ಕೂಡ ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಈ ಧಾರಾವಾಹಿನ ಅಂದ್ರೆ ಅಮೃತಧಾರೆ ಧಾರಾವಾಹಿನ ಶ್ರೀರಸ್ತು ಶುಭಮಸ್ತುಗೆ ಹೋಲಿಕೆ ಮಾಡಿ ಕಮೆಂಟ್ ಮಾಡ್ತಾ ಇದ್ದಾರೆ. ಶ್ರೀರಸ್ತು ಶುಭಮಸ್ತು ಅಲ್ಲಿ ತುಳಸಿ ಹಾಗೂ ಮಾಧವ ಅವರಿಬ್ಬರ ಪ್ರೀತಿನೇ ಚೆನ್ನಾಗಿರುತ್ತೆ. ಅಮೃತಧಾರೆ ಸೀರಿಯಲ್ಗೆ ಹೋಲಿಕೆ ಮಾಡಿದ್ರೆ ಅವರಿಬ್ಬರ ಪ್ರೀತಿನೇ ಚೆನ್ನಾಗಿರುತ್ತೆ. ಅಲ್ಲಿ ಅವರಿಬ್ರು ಲೈಂಗಿಕತೆಗೆ ಹಾತೊರೆಯೋದಿಲ್ಲ, ದೈಹಿಕ ಕಾಮನೆ ಇಲ್ಲ, ಅಲ್ಲಿರುವುದು ಸ್ವಚ್ಛಂದ ಪ್ರೇಮ ಅಂತೆಲ್ಲ ಕೆಲವರು ಕಮೆಂಟ್ ಮಾಡ್ತಾ ಇದ್ದಾರೆ. ಅದೇ ಚೆನ್ನಾಗಿರುತ್ತೆ ನಮ್ಗೆ ನೋಡಕ್ಕೆ, ಇದು ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡೋಕೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಇದೇ ವಿಷಯವಾಗಿ ಕೂಡ ಕಮೆಂಟ್ ಸೆಕ್ಷನ್ ಅಲ್ಲೇ ಕೆಲವರ ವಾದ ಪ್ರತಿವಾದ ಜೋರಾಗೆ ನಡೀತಾ ಇದೆ. ಆದ್ರೆ ವಾಸ್ತವದಲ್ಲಿ ನನ್ಗನ್ಸಿದ ಪ್ರಕಾರ ಏನಪ್ಪಾ ಅಂದ್ರೆ, ಶ್ರೀರಸ್ತು ಶುಭಮಸ್ತು ಅಲ್ಲಿ ಅವರಿಬ್ಬರಿಗೂ ಏಜ್ ಆಗಿದೆ, ಅಂದ್ರೆ ತುಂಬಾ ಏಜ್ ಆಗಿದೆ, ಮಕ್ಕಳು ದೊಡ್ಡವರಾಗಿದ್ದಾರೆ. ಅವರಿಬ್ಬರದು ಒಂಟಿ ಜೀವನ ಆಗಿತ್ತು. ಒಬ್ರಿಗೆ ಹೆಂಡತಿ ಇರ್ಲಿಲ್ಲ, ಒಬ್ರಿಗೆ ಗಂಡ ಇರ್ಲಿಲ್ಲ. ಇಳಿ ವಯಸ್ಸಿನಲ್ಲಿ ಪರಸ್ಪರ ಪ್ರೀತಿಸೋ ಒಂದು ಸಂಗಾತಿ ಬೇಕಿತ್ತು ಅಷ್ಟೇ. ಆದ್ರೆ ಅಮೃತಧಾರೆಯಲ್ಲಿ ಹಾಗಲ್ಲ. ಇಬ್ರಿಗೂ ಸ್ವಲ್ಪ ಏಜ್ ಆಗಿರ್ಬೋದು ಅಷ್ಟೇ, ಏಜ್ ಆಗಿ ಮದುವೆ ಆಗಿದ್ದಾರೆ. ಆದ್ರೆ ಇಬ್ರಿಗೂ ಕೂಡ ಇದು ಮೊದಲನೇ ಮದುವೆ ಆಗಿರೋದ್ರಿಂದ, ಇಬ್ರಿಗೂ ಮಕ್ಕಳು, ಸಂಸಾರ ಎಲ್ಲವೂ ಆಗ್ಬೇಕಾಗಿರೋದ್ರಿಂದ, ಇದೆಲ್ಲ ಈ ಸೀರಿಯಲ್ ಅಲ್ಲಿ ಬೇಕಾಗಿರೋದ್ರಿಂದ, ನೀವು ಅಮೃತಧಾರೆ ಸೀರಿಯಲ್ಗೆ ಆ ಸೀನ್ನ ಅವಶ್ಯಕತೆ ಇದ್ದಿದ್ರಿಂದ ಆ ಸೀನ್ಗೂ ಅಮೃತಧಾರೆ ಸೀರಿಯಲ್ಗೂ ಶ್ರೀರಸ್ತು ಶುಭಮಸ್ತುಗೂ ಕಂಪೇರ್ ಮಾಡಕ್ ಹೋಗಬೇಡಿ ಅಂತ ಕೆಲವರು ವಾದ ಮಾಡ್ತಾ ಇದ್ದಾರೆ. ಹೀಗೆ ಕೆಲವರು ಶ್ರೀರಸ್ತು ಶುಭಮಸ್ತುನ ಹೊಗಳ್ತಾ ಇದ್ರೆ, ಇನ್ ಕೆಲವರು ಅಮೃತಧಾರೆನ ಹೊಗಳ್ತಾ ಇದ್ದಾರೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಇದ್ರ ಬಗ್ಗೆ? ನಿಮ್ಗೆ ಯಾವ ಸೀರಿಯಲ್ ಇಷ್ಟ? ಹಾಗೆ ಮೊನ್ನೆ ಅಷ್ಟೇ ಟೆಲಿಕಾಸ್ಟ್ ಆದ ಅಮೃತಧಾರೆ ಸೀರಿಯಲ್ನ ಫಸ್ಟ್ ನೈಟ್ ಸೀನ್ ನಿಮಗೂ ಕೂಡ ಇಷ್ಟ ಆಗಿತ್ತಾ ಅಥವಾ ಮುಜುಗರ ಅನಿಸ್ತಾ? ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.